ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಹಾರನಹಳ್ಳಿಯಲ್ಲಿ ನಾಲ್ಕೈದು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಕನಕಂಚೇನಹಳ್ಳಿ ಗ್ರಾಮದಲ್ಲಿ ಸರೋಜಮ್ಮ ಎಂಬುವರ ಮನೆ ಸಂಪೂರ್ಣ ಕುಸಿದು ಬಿದ್ದಿದೆ. ಇವರ ಗಂಡ ಕಿವುಡನಾಗಿದ್ದು ಇರುವ ಒಬ್ಬ ಮಗಳು ಕೂಡ ಮಾನಸಿಕ ಅಸ್ವಸ್ಥಳಾಗಿದ್ದಾಳೆ. ಕೂಲಿ ಮಾಡಿ ಇರುವ ಒಂದು ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ದು, ಮನೆ ಬಿದ್ದು ಹೋದ್ರಿಂದ ಮನೆಯಲ್ಲಿ ಇಟ್ಟಿದ್ದ ದಿನಸಿ ಸಾಮಾನುಗಳು, ಇತರೆ ವಸ್ತುಗಳು ಹಾಗೂ ಬಟ್ಟೆಗಳು ಹಾಳಾಗಿ ಹೋಗಿದೆ. ವಾಸ ಮಾಡಲು ಮನೆ ಇಲ್ಲದಂತಾಗಿದ್ದು ಮುಂದಿನ ಜೀವನಕ್ಕೆ ಕಷ್ಟವಾಗಿದೆ ಅಂತ ಅಸಹಾಯಕತೆ ತೋಡಿಕೊಂಡಿದ್ದಾರೆ. ಗ್ರಾಮದ ಮುಖಂಡರು ಮಾತನಾಡಿ, ಇಂಥ ಬಡವರಿಗೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ತಕ್ಷಣವೇ ಸ್ಪಂದಿಸಿ ಸಹಾಯಧನ ನೀಡಬೇಕು ಅಂತ ತಿಳಿಸಿದರು.
ಸರ್, ಬುದ್ಧಿವಂತ ಮಗಳಿದ್ದಾಳೆ ಒಬ್ಬಳು. ಇವರು ಎಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಸರ್. ಏನೂ ಇಲ್ಲ ಇಲ್ಲಿ. ಇದು ಮನೆ ಬಿಟ್ಟರೆ ಅವ್ರಿಗೆ ಏನೂ ಇಲ್ಲ, ಜಮೀನು ಇಲ್ಲ. ಜಮೀನು ಏನೋ ಒಂಚೂರು ಐತೆ ಅಂತಂದರೆ ಇವ್ರಿಗೆ ಏನು ಕಿವಿ ಕೇಳಿಸಲ್ಲ. ರಾತ್ರಿ ಮಲಗಿದ್ದಾರೆ, ಅವ್ರಿಗೆ ಎಬ್ಬಿಸ್ಕೊಂಡು ಕರ್ಕೊಬಂದು ಗೋಡೆ ಬಿದ್ದೈತೆ, ಎಬ್ಬಿಸ್ಕೊಂಡು ಆಚೆ ಕರ್ಕೊಬಂದು ಇದು ಮಾಡಿದ್ದಾರೆ. ಏನೂ ಇಲ್ಲ ಸರ್ ಇವ್ರಿಗೆ. ದಯವಿಟ್ಟು ಏನಾರು ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ತೀನಿ.
ವರದಿ ಚಂದ್ರು ಯಾದವ್, ಹಾಸನ.
MENDU NEWS NETWORK, ಸತ್ಯದ ಕನ್ನಡಿ.